ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ನಂದು ವಿಡಿಯೋ ಏನು ಅಂದರೆ, ನನ್ನ ಮನೆಯ home tour ಮಾಡಿಸ್ತೀನಿ. ನಾನು home tour ತೋರಿಸ್ತೀನಿ. ಇದು ನೋಡಿ, ಇವಾಗ ಮೊದಲು ನಮ್ಮ ಚಿಕ್ಕ ಮಗನ ರೂಮ್ ನೋಡೋಣ. ನಮ್ಮ ಮನೆಯದ್ದು ತುಂಬ ವಿಶೇಷ ಅಂದರೆ ಯಾವಾಗಲೂ ಮನೆ ನೀಟಾಗಿರಬೇಕು, ನೀಟಾಗಿ ಇರಲೇಬೇಕು. ಇಲ್ಲಾಂದರೆ ಕಿವಿಗೆ ಹತ್ತಿನ ಇಟ್ಕೊಳ್ಬೇಕಾಗುತ್ತೆ. ನೋಡಿ, ಈಗ ಚಿಕ್ಕ ಮಗನ ರೂಮ್ ನೋಡೋಣ. ಸಹಾಯಕ್ಕೆ ಒಂದು ಹುಡುಗಿ ಬರ್ತಾಳೆ, ಅವಳು ಸ್ವಲ್ಪ ಧೂಳು ತೆಗೆದು ಕಸ ಗುಡಿಸಿ ನೆಲ ಒರೆಸಿ ಹೋಗೋದಷ್ಟೇ. ಮಿಕ್ಕಿದ್ದು ಅವರವರ ರೂಮನ್ನು ಅವರವರು ಈ ಥರ ನೀಟಾಗಿ ಇಟ್ಕೊಳ್ಬೇಕು. ಬಾಕಿ ನಾನು ನಮ್ಮ ಸಹಾಯಕಿ ಹುಡುಗಿ ಸೇರಿ ಎಲ್ಲ ಮಾಡಿಕೊಡ್ತೀವಿ. ಅವ್ರು ಈ ಥರ ಇಟ್ಟಾಗ ನಮಗೆ ಜಾಸ್ತಿ ಕೆಲಸಗಳಿರೋದಿಲ್ಲ. ಅವರ ಕೆಲಸ ಏನಿದೆ, ಒಂದು ಬಟ್ಟೆ ಎಲ್ಲಿ ಬೇಕು, ಸ್ನಾನ ಮಾಡಿದ ಮೇಲೆ ಬಟ್ಟೆ ಎಲ್ಲಿ ಹಾಕಬೇಕು ಅಲ್ಲಿ ಹಾಕಿರಬೇಕು. ಬೆಡ್ಶೀಟ್ ಈ ಥರ ಬೆಡ್ಡೆಲ್ಲ ಮಡಚಿಟ್ಟಿರಬೇಕು. ಆಮೇಲೆ ಅಲ್ಲಿ ಇಲ್ಲಿ ಕಸಗಳೆಲ್ಲ ಹಾಕಬಾರ್ದು. ಡಸ್ಟ್ಬಿನ್ ಇಟ್ಟಿದ್ದೀನಿ ನೋಡಿ, ಡಸ್ಟ್ಬಿನ್ ಸ್ನಾನ ಮಾಡಿ ಬಂದಮೇಲೆ ಬಟ್ಟೆ ಎಲ್ಲಿ ಹಾಕಬೇಕು ಅಲ್ಲಿ ಹಾಕಲಿಕ್ಕೆ ಬಕೆಟ್ ಇಟ್ಟಿದ್ದೀನಿ, ಡಸ್ಟ್ ಬಿನ್ ಇಟ್ಟಿದ್ದೀನಿ ನೋಡಿ. ಇಲ್ಲಿ ಒದ್ದೆ ಟವೆಲೆಲ್ಲ ಹಾಕಲಿಕ್ಕೆ ಇಲ್ಲಿ ಇಟ್ಟಿದ್ದೀನಿ. ಬೆಡ್ ಮೇಲೆಲ್ಲ ಒದ್ದೆ ಟವೆಲ್ ಹಾಕುವಾಗಿಲ್ಲ. ಇದು ಅವನ ವಾಶ್ರೂಮು. ಇದನ್ನು ಓಪನ್ ಮಾಡಿ ಹೀಗೆ ಮುಚ್ಚಿಟ್ಟು ಹೋಗಬೇಕು. ಯಾಕಂದರೆ ನಮ್ಮ ಸಹಾಯಕಿಗೂ ಒಂದು ಮನಸ್ಸು ಒಂದು ಇದಿರುತ್ತಲ್ವ, ಅವರಿಗೂ ನಮ್ಮ ಮನೆಯಲ್ಲಿ ಕೆಲಸ ಮಾಡುವಾಗ ಅಸಹ್ಯ ಅಂತ ಅನ್ನಿಸ್ಬಾರ್ದು. ಪಾಪ ಅವರ ಹೊಟ್ಟೆಪಾಡಿಗೆ ಎಲ್ಲ ದೊಡ್ಡ ದೊಡ್ಡ ಕೆಲಸ ಬ್ಯಾಂಕಲ್ಲಿ ಕಚೇರಿಯಲ್ಲೆಲ್ಲ ಹೇಗೆ ಕೆಲಸ ಮಾಡ್ತಾರೆ ಹಾಗೆ ಅವರು ಅವರ ಹೊಟ್ಟೆಪಾಡಿಗಾಗಿ ಮಾಡೋದು. ಹಾಗಾಗಿ ನಾನು ಟಾಯ್ಲೆಟ್ದು ಕಮೋಡೆಲ್ಲ ಅವರಿಗೆ ತೊಳಿಲಿಕ್ಕೆ ಕೊಡೋದಿಲ್ಲ, ಅದೆಲ್ಲ ನಾನೇ ತೊಳೆದಾಕ್ತೀನಿ, ನಮ್ಗೆ ಬೇಸರ ಆಗುತ್ತೆ. ಮೊದಲು ಈ ರೂಮಲ್ಲಿ ಈ ಥರ ಈ ಕಡೆ ಡಬಲ್ ಕಾಟ್ ಇತ್ತು. ಡಬಲ್ ಕಾಟ್ ಬೇಡ, ನನಗೆ ಸಿಂಗಲ್ ಕಾಟ್ ಬೇಕು ಅಂದ. ಡಬಲ್ ಕಾಟನ್ನು ಕೆಳಗಡೆ ಹಾಕಿ ಸಿಂಗಲ್ ಕಾಟ್ ಮೇಲಿಟ್ಟೆ. ಸಿಂಗಲ್ ಕಾಟ್ ಸಿಕ್ಕಿದ ಮೇಲೆ ಅವನ ಅತ್ತೆ ಅಂದರೆ ಅಪ್ಪನ ಅಕ್ಕ ಧಾರವಾಡದಿಂದ ಒಳ್ಳೆ ಪ್ಯೂರ್ ಹತ್ತಿದು ಒಂದೆರಡು ಬೆಡ್ ಕೊಟ್ಟು ಕಳಿಸಿದರು. ನನಗೆ ಅದೇ ಬೆಡ್ ಬೇಕು, ನೆಲದಲ್ಲಿ ಇಲ್ಲಿ ಹಾಸಿ, ಇಲ್ಲಿ ನೋಡಿ ಇಲ್ಲಿ ಹಾಸಿ ಅದರಲ್ಲಿ ಮಲಗ್ತಾನೆ. ಆ ದಿವಾನೂ ಬೇಡ, ಇನ್ನು ಸ್ವಲ್ಪ ದಿನ ಆದಮೇಲೆ ಈ ಬೆಡ್ ಬೇಡ, ನನಗೆ ಚಾಪೆ ಬೇಕು ಅಂತಲೂ ಗೊತ್ತಿಲ್ಲ. ಹಾಗೆ ನಾವೆಲ್ಲ ಚಾಪೆಯಲ್ಲಿ ಮಲಗೋ ಟೈಮಿಗೆ ಅಯ್ಯೋ ಬೆಡ್ಡಲ್ಲಿ ಮಲಗೋರನ್ನು ನೋಡಿದರೆ ನಮಗೆ ಆಸೆ ಆಗ್ತಾಯಿತ್ತು. ಹೀಗೆ ಅವರಿಗೆ ಹೇಗೆ ಬೇಕೋ ಹಾಗೆ ಜೀವನ ಮಾಡಲಿ. ನೋಡಿ, ಇದು ಇವನ ರೂಮ್. ಇದು ಇದು ನೋಡಿ ನನ್ನ ಕಲೆಕ್ಷನ್ಸ್. ನನಗೆ ಬಹಳ ಇಷ್ಟ ಈ ಬೊಂಬೆಗಳು, ಇದೆಲ್ಲ ಅಂದರೆ ಬಹಳ ಇಷ್ಟ ನೋಡಿ. ಇದೆಲ್ಲ ನನ್ನ ಕಲೆಕ್ಷನು ಹೇಗಿದೆ ನೋಡಿ, ತುಂಬ ಇದೆ. ಇದಿಷ್ಟು ಮಾತ್ರ ಅಲ್ಲ, ಬೇರೆ ತುಂಬ ಬೊಂಬೆಗಳೆಲ್ಲ ಇದೆ. ಈ ಬೊಂಬೆಗಳಿಗೆ ಆಯಿತು ಒಂದು ವಯಸ್ಸು, 15 ವಯಸ್ಸು ಮೇಲೆ ಆಯಿತು. ಯಾಕಂದ್ರೆ ನನ್ನ ಮಕ್ಕಳು ಚಿಕ್ಕದಿರುವಾಗ ಇದೆಲ್ಲ ತರಲಿಲ್ಲ, ಯಾಕಂದರೆ ಹೊಡೆದಾಕ್ತಾರಲ್ಲ ಮಕ್ಕಳು. ಸ್ವಲ್ಪ ಬುದ್ಧಿ ಬಂದ ಮೇಲೆ ಈ ಥರ ಕಲೆಕ್ಷನ್ ಎಲ್ಲ ಸ್ಟಾರ್ಟ್ ಮಾಡಿರೋದು ನಾನು ನೋಡಿ. ಈಗ ದೊಡ್ಡ ಮಗನ ರೂಮ್ ನೋಡೋಣ. ಎರಡು ಕೂಡ ನನಗೆ ಗಂಡು ಪಿಂಡಗಳು, ಪಾಪ ಒಳ್ಳೆ ಮಕ್ಕಳು ನೋಡಿ. ಇದು ದೊಡ್ಡ ಮಗನ ರೂಮ್ ಇದು. ಇವನು ಅಷ್ಟೇ, ಇವನ ಕೆಲಸ ಏನಿದೆ ಅದನ್ನು ಮಾಡಲೇಬೇಕದು. ನೀಟಾಗಿ ಮನೆಯನ್ನು ಇಡಬೇಕು, ಅಲ್ಲಲ್ಲಿ ಯಾವುದು ಬಿಸಾಕುವಾಗಿಲ್ಲ. ನಾನು ಈ ಮನೆಯಲ್ಲಿ ಸಾಕಷ್ಟು ಕೆಲಸಗಳನ್ನು ಮಾಡಿದ್ದೀನಿ. ಈಗ ಮೊದಲಿನ ಹಾಗೆ ನನಗೆ ಯಾಕೆ ಎಷ್ಟು ಕೆಲಸ ಅಂತ ಮಾಡಲಿ, ಅವ್ರ ಮಕ್ಕಳು ದೊಡ್ಡವರನ್ನಾಗಿ ಮಾಡಿಸೋದೇ ಒಂದು ದೊಡ್ಡ ಕೆಲಸ ಅಲ್ವಾ, ಅದನ್ನೆಲ್ಲ ನೀಟಾಗಿ ಮಾಡಿದ್ದೀನಿ. ಈಗ ಮಕ್ಕಳ ಮಿನಿಮಮ್ ಕೆಲಸ ಅಲ್ವಾ ಇದೆಲ್ಲ. ಅವರವರು ಹಾಕಿರೋ ಬಟ್ಟೆಯನ್ನು, ತೊಳೆಯೋ ಬಟ್ಟೆಯನ್ನು ಒಂದು ಬಕೆಟಲ್ಲಿ ಹಾಕಬೇಕು, ಈ ಥರ ಎಲ್ಲ ಇದೆ. ಎಲ್ಲ ಮಾಡ್ತಾ ಇದ್ದಾರೆ. ಒಂದು 5-10 ನಿಮಿಷ ಕೆಲಸ ಬೆಳಿಗ್ಗೆ ಅವರಿಗೆ. ಇದು ನನ್ನ ಮಗನ ಟಾಯ್ಲೆಟ್ ಮತ್ತು ಬಾತ್ರೂಮ್ ನೋಡಿ. ಇದು ಒಂದು ಸ್ನಾನದ ಟಬ್ಬು. ಇದರಲ್ಲಿ ಇದುವರೆಗೆ ಯಾರೂ ಸ್ನಾನ ಮಾಡಿರಲ್ಲ ನೋಡಿ. ಹಾಗೆ ನಮ್ಮ ಮನೆ ಅಂದರೆ ಕಟ್ಟಿಸಿರೋದೆಲ್ಲ ನಮ್ಮ ಮನೆಯವರು, ನನ್ನದೇನೂ ಇಲ್ಲ ಇಲ್ಲಿ. ನನ್ನದು ಮನೆಯನ್ನು ನೀಟಾಗಿ ಇಡೋದು, ಅಡುಗೆ ಮಾಡೋದು, ತಿನ್ನೋದು, ತಿನ್ನಿಸೋದು, ಅಷ್ಟು ಬಿಟ್ಟರೆ ಇನ್ನೇನಿಲ್ಲ ನೋಡಿ. ಇನ್ನೊಂದು 2-3 ರೂಮ್ ಇದೆ. ಬಹಳ ದೊಡ್ಡ ಮನೆ ಅಲ್ಲ, ಮನೆ ದೊಡ್ಡ ಮನೆ ಅಷ್ಟೆ. ಸ್ವಲ್ಪ ಒಳ್ಳೆ ಅಂದರೆ ನಾವು ನೀಟಾಗಿ ಮೇಂಟೈನ್ ಮಾಡಿದ್ದೀವಿ ಇದನ್ನು. ಈ ಥರ ವುಡ್ಡೆಲ್ಲ ಹಾಕಿದ್ದಕ್ಕೆ ನಮಗೆ ಪೇಂಟ್ದು ಖರ್ಚೆಲ್ಲ ಏನೂ ಬರಲ್ಲ. ಇಲ್ಲಾಂದರೆ ಈ ಮನೆಗೊಂದು ಪೇಂಟ್ ಮಾಡಬೇಕಂದ್ರೆ 5-6 ಲಕ್ಷ ಬೇಕು. ನಾವು ತುಂಬ ವರ್ಷ ಆಯಿತು ಈ ಮನೆಗೆ ಪೇಂಟ್ ಮಾಡೋದು. ಯಾಕಂದರೆ ಸಾಮಾನ್ಯ ಇದರಲ್ಲೆಲ್ಲ ಇರೋದು ಜಾಸ್ತಿ ಮರನೇ ಇರೋದು. ಅವತ್ತೊಂದು ಸಲ ಸ್ವಲ್ಪ ಖರ್ಚಾಗಿದೆ. ಇವಾಗ ಎಲ್ಲ ಇದು ಮಾಡಲಿಕ್ಕೆ ಆಗಲ್ಲ. ಇದು 15 ವರ್ಷ ಆಯಿತು ಈ ಮನೆ ಕಟ್ಟಿ. ನಾವು ಮೇಂಟೈನ್ ಮಾಡಿ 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 ಈ ಥರ ಉಳಿಸಿರೋದು. ಯಾಕಂದರೆ ನಾವು ಮನೆಯನ್ನು ಸ್ವಲ್ಪನೂ ಗಲೀಜು ಮಾಡುವಾಗಿಲ್ಲ, ಆ ಥರ ರೂಲ್ಸ್ ಇದೆ. ನಮಗೆ ಒಂದು ವಾರ ಊಟ ಅನ್ನ ಹಾಕಿಲ್ಲ ಅಂದರೂ ಸುಮ್ಮನೆ ಇದ್ದು ಬಿಡ್ತಾರೆ. ಮನೆ ನೀಟಾಗಿಲ್ಲ ಅಂದರೆ ನಾವು ಕಿವಿಗೆಲ್ಲ ಹತ್ತಿ ಇಟ್ಕೊಳ್ಬೇಕಾಗುತ್ತೆ. ಇವತ್ತಿನ ನನ್ನ home tour ಹಾಗೆ ಮುಗಿಯಿತು. ನಾಳೆ ಬಾಕಿ ಇರೋ ರೂಮನ್ನೆಲ್ಲ ತೋರಿಸ್ತೀನಿ. ನನ್ನ ಚಾನಲ್ಗೆ ನೀವೆಲ್ಲ ಸಪೋರ್ಟ್ ಮಾಡಿ.
ನನ್ನ ಚಾನಲ್ನ ಒಂಚೂರು ಬೆಳೆಸಿ, ಸ್ವಲ್ಪ ಸಬ್ಸ್ಕ್ರೈಬರು ಅದು ಇದೆಲ್ಲ ನನಗೆ ಬೇಕು, ವ್ಯೂಸ್ ತೀರಾ ಇಲ್ಲ. ಟಾಟಾ, ಬಾಯ್, ಸಿ you. ನಾಳೆ ಇನ್ನೊಂದು ವಿಡಿಯೋ ಜೊತೆ ಬರ್ತೀನಿ. ಎಲ್ಲರೂ ನನ್ನನ್ನು ಸಪೋರ್ಟ್ ಮಾಡಬೇಕಾಯ್ತಾ. ಟಾಟಾ.